ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜೇಡರ ದಾಸಿಮಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಮನಮುಟ್ಟಿ ನೆನೆವಲ್ಲಿ ತನು ನಿಮ್ಮದಾಯಿತ್ತು, ಮನಮುಟ್ಟಿ ನೆನೆವಲ್ಲಿ ತನು ನಿಮ್ಮದಾಯಿತ್ತು, ಮನಮುಟ್ಟಿ ಅಪ್ಪಿ ತನು ಮುಟ್ಟಿ ನೆರೆದು, ತನು ಮುಟ್ಟಿ ಅಪ್ಪಿ ಮನ ಮುಟ್ಟಿ ನೆರೆದು, ವನಿತೆಯರ ಕೂಟಕ್ಕೆ ತೆರಹಿಲ್ಲವಾಯಿತು, ವನಿತೆಯರ ಕೂಟಕ್ಕೆ ತೆರಹಿಲ್ಲವಾಯಿತು. ಜನನ ಮರಣದ ಬಾಧೆ ಹರಿಯಿತ್ತು, ಜನನ ಮರಣದ ಬಾಧೆ ಹರಿಯಿತ್ತು. ಈಶ್ವರ ನಿಮ್ಮ ಪಾದ ಸೇವೆಯಿಂದ ಕಾಣ ರಾಮನಾಥ, ಈಶ್ವರ ನಿಮ್ಮ ಪಾದ ಸೇವೆಯಿಂದ ಕಾಣ ರಾಮನಾಥ. ಇಲ್ಲಿ ಜೇಡರ ದಾಸಿಮಯ್ಯನವರು ಈ ವಚನದಲ್ಲಿ ಏನು ಹೇಳ್ತಾರಂದ್ರೆ, ಈ ಲಿಂಗಾಯತ ಧರ್ಮದ ಒಂದು ಪೂಜೆ, ಧ್ಯಾನ, ಪ್ರಾರ್ಥನೆ ಕೊನೆಗೆ ಅಲ್ಲಿ ಆತ ಹೊಂದಬೇಕಾಗಿದ್ದು ಲಿಂಗೈಕ್ಯ, ಅಂದರೆ ಮುಕ್ತಾತ್ಮ. ಮುಕ್ತಾತ್ಮರಾಗಬೇಕಾಗಿತ್ತು ಅಂದ್ರೆ ನಾವು ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಹಾಗೆ ಮತ್ತೆ ನಾವು ಹುಟ್ಟಿ ಮತ್ತೆ ಮರಣ ಹೊಂದಿ ಅಂದ್ರೆ ಪುನರಪ್ಪಿ ಜನನಂ ಪುನರಪ್ಪಿ ಮರಣಂ ಅನ್ನುವ ಹಾಗೆ ಮತ್ತೆ ಮತ್ತೆ ಹುಟ್ಟಿ ಭವಬಂಧನದಲ್ಲಿ ಸಿಲುಕಬೇಕಾಗಿತ್ತು ಅಂದ್ರೆ ಅದು ಬೇರೆ ಮಾತು. ಆದರೆ ನಾವು ಮುಕ್ತಾತ್ಮರಾಗಬೇಕು, ಈ ಭವಬಂಧನದಿಂದ, ಈ ಭವಪಾಶದಿಂದ ನಾವು ಪಾರಾಗಬೇಕಾಗಿತ್ತು. ಅಲ್ಲಿ ನಾವು ಮತ್ತೆ ಹುಟ್ಟು ಸಾವುಗಳಿಂದ ಮುಕ್ತಿ ಹೊಂದಬೇಕಾಗಿತ್ತು ಅಂದ್ರೆ ಯಾವ ರೀತಿ ಒಂದು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಮನಮುಟ್ಟಿ ನೆನೆವಲ್ಲಿ ತನು ನಿಮ್ಮದಾಗಿತ್ತು. ಅಂದರೆ ಮನಮುಟ್ಟಿ ನೆನೆವಲ್ಲಿ ಅಂದರೆ ಸಾಮಾನ್ಯವಾಗಿ ನಾವು ಎಲ್ಲೋ ಒಂದು ಕಡೆ ಮನಸ್ಸನ್ನು ಇಟ್ಟು ಬೇರೆ ಬೇರೆ ವಿಷಯಗಳಿಗೆ ಮನಸ್ಸನ್ನು ಹರಿಸಿ ಅಲ್ಲಿ ನಾವು ಒಂದು ಪೂಜೆ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಧ್ಯಾನ ಮಾಡ್ತೇವೆ ಅಂದರೆ ಅದು ಮನಸ್ಸು ಎತ್ತಲಾಗೋ ಹರಿತಾ ಇರ್ತದೆ. ಅದು ಅದು ಏನು ಹೇಳ್ತಾರೆ, ಮನಕ್ಕೆ ಮರಕಟ್ಟಗೆ ಹೋಲಿಸ್ತಾರೆ, ಅದನ್ನು ಮಂಗಗೆ ಹೋಲಿಸ್ತಾರೆ. ಅಂದರೆ ಕೊಂಬೆ ಕೊಂಬೆಯಿಂದ ಹಾರ್ತದೆ ಅದು. ಹಾಗೆ ಅದನ್ನು ಒಂದು ಏಕಾಗ್ರತೆಯಿಂದ ನಿಲ್ಲಿಸಿ ಒಂದು ಸಮಚಿತ್ತದಿಂದ ಅದನ್ನು ಹಿಡಿದು ಅಲ್ಲಿ ಮನಸ್ಸನ್ನು ಮುಟ್ಟಿ ನಾವು ಏನಾದರೂ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆಯಲು ಕುಳಿತಾಗ ಅಲ್ಲಿ ತನು ಏನಾಗ್ತದಂತ ಆ ದೇವನದಾಗ್ತದಂತ. ಅದು ಅಲ್ಲಿ ಮನಸ್ಸು ಆ ದೇವನಲ್ಲಿ ನೆನೆಯುವಲ್ಲಿ ತಲ್ಲೀನವಾದಾಗ ಅಲ್ಲಿ ದೇಹ ಸಹಿತಕ್ಕೆ ಅಲ್ಲಿ ಏನಾಗ್ತತೆ ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನದಾಗ್ತದಂತ ದೇಹ ತನು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ತನು ಮುಟ್ಟಿ ಅಪ್ಪಿ ಮನ ಮುಟ್ಟಿ ನೆರೆದು. ಆದರೆ ಇಲ್ಲಿ ದೇಹವನ್ನು ಅಲ್ಲಿ ಮುಟ್ಟಿ ಆ ಸೃಷ್ಟಿಕರ್ತ ಪರಮಾತ್ಮ ನನ್ನಲ್ಲಿದ್ದಾನೆ, ಆತನನ್ನು ನಾನು ಅಪ್ಪಿಕೊಂಡಿದ್ದೇನೆ, ಆತ ನನ್ನ ನನ್ನಲ್ಲಿ ಸಮರಸ ಭಾವದಿಂದ ಇದ್ದಾನೆ ಅನ್ನೋ ಹಾಗೆ ನಾವು ತಿಳ್ಕೊಂಡಾಗ ಅಲ್ಲಿ ಮತ್ತು ಮನಸ್ಸನ್ನು ಮುಟ್ಟಿ ನೆನೆದಾಗ ಅಲ್ಲಿ ಮುಂದೆ ಏನು ಆಗ್ತತಿ ಅಂತ ಹೇಳ್ತಾರೆ ಅವರು, ವನಿತೆಯರ ಕೂಟಕ್ಕೆ ತೆರಹಿಲ್ಲವಾಯಿತು. ಒಂದು ಹೆಣ್ಣಿನ ಒಂದು ಸಂಘ ಅದಕ್ಕೆ ಜಾಗನೇ ಇಲ್ಲ ಆಯಿತು ಅಂತಾರೆ ಅವರು. ಅಂದರೆ ಅದಕ್ಕೆ ಒಂದು ಸ್ಥಳನ ಇಲ್ಲ ಅಲ್ಲಿ. ಅಲ್ಲಿ ಮನಸ್ಸು ದೇವನಲ್ಲಿ ಲೀನವಾಯಿತು, ತನು ಆ ದೇವನದಾಯಿತು. ಹಾಗಾದರೆ ಅಲ್ಲಿ ವನಿತೆಯರ ಕೂಟ ಎಲ್ಲಿ ಮಂದ ಮಾಡೋದು? ಹಾಗೆ ಆ ವನಿತೆಯರ ಕೂಟದಿಂದ ಅದು ದೂರ ಆಗಿಬಿಡ್ತದೆ ಅದು ಮನಸ್ಸು ಮತ್ತು ದೇಹ, ತನು ತನು ಮತ್ತು ಮನ. ಹಾಗೆ ಅವರು ಮುಂದೆ ಏನು ಹೇಳ್ತಿದಾರೆ ಅಂದ್ರೆ, ಜನನ ಮರಣದ ಬಾಧೆ ಹರಿಯಿತ್ತು. ಅಂದರೆ ಏನು, ಹುಟ್ಟು ಸಾವುಗಳ ಒಂದು ಬಾಧೆ ಏನಿದೆಯಲ್ಲ, ಈ ಭವ ಮತ್ತು ಬಂಧನ, ಅದು ಏನು ಒಂದು ಪರಿಭ್ರಮಣೆ ಇದೆಯಲ್ಲ, ಹುಟ್ಟು ಸಾವುಗಳ, ಅದು ಹರಿದು ಹೋಗ್ತತೆ ಅಂತಾರೆ ಅವರು. ಅಲ್ಲಿಗೆ ಅದು ಮರಣನೂ ಇಲ್ಲ, ಮುಂದೆ ಹುಟ್ಟು ಇಲ್ಲ. ಅದು ಏನಾಗ್ತತೆ ಅಂದರೆ ಆತ್ಮ ಅದು ಮುಕ್ತಾತ್ಮ ಹೋಗ್ತತೆ, ಆ ದೇವನಲ್ಲಿ ಒಡೆವೆರೆದು ಒಂದಾಗ್ತದೆ ಅದು ಅನ್ನೋದನ್ನು ಇಲ್ಲಿ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ, ಈಶ್ವರ ನಿಮ್ಮ ಪಾದ ಸೇವೆಯಿಂದ ಕಾಣ ರಾಮನಾಥ. ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ಸೇವೆಯನ್ನು, ಆತನ ಒಂದು ಪೂಜೆಯನ್ನು, ಆತನ ಒಂದು ನೆನಹನ್ನು ನಾವು ಅಲ್ಲಿ ಮಾಡಿದಾಗ, ತನು ಮತ್ತು ಮನವನ್ನು ಮುಟ್ಟಿ ಮಾಡಿದಾಗ ಅಲ್ಲಿ ಏನಾಗ್ತತೆ ಅಂದರೆ ಆತನ ಸೇವೆಯಿಂದ ನಮಗೆ ಅಲ್ಲಿ ಏನಾಗತ್ತೆ, ವಂದಿತೆಯರ ಕೂಟಕ್ಕೆ ಜಾಗ ಇಲ್ಲ, ತೆರೆ ಇಲ್ಲ ಮತ್ತು ಜನನ ಮರಣದ ಬಾಧೆಗಳಿಲ್ಲ ಅನ್ನೋದನ್ನು ಈ ವಚನದಲ್ಲಿ ಜಡರ ದಾಸಿಮಯ್ಯನವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಅಲ್ಲಿ ತನು ಮತ್ತು ಮನವನ್ನು ಮುಟ್ಟಿ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ನಾವು ಏಕಾಗ್ರತೆಯಿಂದ ನಾವು ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು ಅಂತ ಕೇಳಿದಾಗ ಅಂತಹ ಒಂದು ಜ್ಞಾನ ನಮಗೆ ಬರಬೇಕಲ್ಲ. ಹಾಗಾದರೆ ಅದು ಯಾವುದರಿಂದ ಬರ್ತದೆ ಅಂದರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ತನು ಮನವನ್ನು ಆ ದೇವನೆಡೆಗೆ ಸಲ್ಲಿಸುವಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ನಾವು ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.